ಎಲ್ಲರಿಗೂ ನಮಸ್ಕಾರ. ನಾನು ಲಲಿತಾ, Aahar Siri ಚಾನಲ್ಗೆ ತಮಗೆಲ್ಲರನ್ನು ಸ್ವಾಗತಿಸ್ತಾ ಇದ್ದೀನಿ. ನಾನಿವತ್ತು ರೇಷನ್ ಅಕ್ಕಿಯಿಂದ ಮೃದುವಾಗಿ ಬ್ರೆಡ್ ಥರ thatte idli ಮಾಡೋದು ಹೇಗೆ ಅಂತ ತೋರಿಸಿಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ, ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನೋಡಿ, ನಾನು ಒಂದು ಲೋಟದಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಹಾಗೆಯೇ ಅರ್ಧ ಲೋಟದಷ್ಟು ಇಲ್ಲಿ ಸಬ್ಬಕ್ಕಿ ತೊಗೊಂಡಿದ್ದೀನಿ. ಹಾಗೆಯೇ ಅರ್ಧ ಲೋಟದಷ್ಟು ಅವಲಕ್ಕಿ, ನೀವು ಯಾವ ಅವಲಕ್ಕಿ ಬೇಕಾದರೂ ತೊಗೋಬೋದು, ಗಟ್ಟಿ ಅವಲಕ್ಕಿ ಅಥವಾ ಪೇಪರ್ ಅವಲಕ್ಕಿ ಆದರೂ ತೊಗೋಬೋದು. ಹಾಗೆಯೇ ನಾನು ಮೆಂತ್ಯಕಾಳು ಕಾಲು ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ, ಅದನ್ನು ಹುರಿದುಬಿಟ್ಟು ತೊಗೊಂಡಿದ್ದೀನಿ. ಈ ಲೋಟದಿಂದ ನಾನು ಮೂರು ಲೋಟದಷ್ಟು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ಈ ರೇಷನ್ ಅಕ್ಕಿಯನ್ನು ಚೆನ್ನಾಗಿ ಎರಡರಿಂದ ಮೂರು ಸಲ ಚೆನ್ನಾಗಿ ನೀರು ಹಾಕಿ ತೊಳಿಬೇಕು. ಈಗ ತೊಳೆದಾದ ನಂತರ ನಾನು ಇದಕ್ಕೆ ನೀರು ಹಾಕಿ ಒಂದು ಸ್ವಲ್ಪ ಬೆಚ್ಚಗಿರೋ ನೀರನ್ನೇ ಹಾಕಿ ಇಡಿ. ಈಗ ನಾನು ಉದ್ದಿನಬೇಳೆ, ಸಬ್ಬಕ್ಕಿ ಮತ್ತು ಮೆಂತೆ ಈ ಮೂರನ್ನು ಒಂದೇ ಕಡೆ ನೆನೆಲಿಕ್ಕೆ ಇಡ್ತಾ ಇದ್ದೀನಿ. ಅವಲಕ್ಕಿ ಏನಿದೆಯಲ್ಲ, ಇದು ನಾವು ಯಾವಾಗ ರುಬ್ತೀವಿ ನೋಡಿ, ಆ ಟೈಮಲ್ಲಿ ಸ್ವಲ್ಪ ಮುಂಚೆನೇ ಈ ಅವಲಕ್ಕಿಯನ್ನು ನೆನೆಸಿದರೆ ಸಾಕು. ಈಗ ಇದಕ್ಕೆ ನಾನು ನೀರು ಹಾಕಿ ತೊಳಿತಾ ಇದ್ದೀನಿ. ಒಂದೇ ಸಲ ತೊಳಿಬೇಕು ಉದ್ದಿನ ಬೇಳೆ, ಹೆಚ್ಚು ತೊಳಿಲಿಕ್ಕೆ ಹೋಗಬೇಡಿ. ಈಗ ನಾನಿಲ್ಲಿ ಬೇಳೆ ತೊಳೆದು ತೊಗೊಂಡಿದ್ದೀನಿ. ಇದರಲ್ಲಿ ಕೂಡ ಅಷ್ಟೇ ಬೆಚ್ಚಗಿರೋ ನೀರನ್ನೇ ಹಾಕಿ ತೊಳೆದಾದ ನಂತರ ನಾನು ಅದನ್ನು ಮುಚ್ಚಿಟ್ಟಿದ್ದೀನಿ.
ಈಗ
ಇಲ್ಲಿ ನೋಡಿ, ಮೂರಿಂದ ನಾಲ್ಕು ಗಂಟೆ ನಾವು ನೆನೆಸಿಡಬೇಕು.
ಆಗಿದೆ. ನಾಲ್ಕು.
ಇವಾಗ ಇದು ಚೆನ್ನಾಗಿ ನೆಂದಿದೆ ಕೂಡ. ಇವಾಗ ನಾನು ಇಲ್ಲಿ ಅವಲಕ್ಕಿಯನ್ನು ಒಂದು ಸಲ ತೊಳೆದು ನೆನೆಸಿಡ್ತಾ ಇದ್ದೀನಿ. ಈಗ ನಾವು ಉದ್ದಿನಬೇಳೆ ನೆನೆಸಿಟ್ಟಿದ್ವಿ ಅಲ್ಲ, ಆ ನೀರು ಚೆಲ್ಲೋದು ಬೇಡ, ಅದೇ ನೀರಿನಲ್ಲಿ ನಾವು ಈ ಹಿಟ್ಟನ್ನು ರುಬ್ಬಬೇಕು. ಈಗ ನಾನಿದಕ್ಕೆ ಮಿಕ್ಸಿ ಜಾರ್ಗೆ ಈ ನೆನೆಸಿರುವಂಥ ಉದ್ದಿನಬೇಳೆ, ಸಬ್ಬಕ್ಕಿ ಮತ್ತು ಮೆಂತೆ ಹಾಗೆಯೇ ಅವಲಕ್ಕಿ ಇವಿಷ್ಟು ಹಾಕಿ ರುಬ್ಕೊಳ್ತೀನಿ. ನಾವೇನು ನೀರು ತೆಗೆದಿಟ್ಟಿದ್ವಿ ಅಲ್ಲ ಬೇಳೆ ನೆನೆಸಿದ್ದು, ಆ ನೀರನ್ನೇ ಹಾಕಿ ನಾನಿಲ್ಲಿ ರುಬ್ಕೊಂಡಿದ್ದೀನಿ. ನೈಸಾಗಿ ರುಬ್ಕೋಬೇಕು. ಇವಾಗ ನೋಡಿ, ಇಲ್ಲಿ ಈ ರೀತಿಯಾಗಿ ರುಬ್ಕೊಳ್ಳಿ. ಈಗ ಇದನ್ನು ಒಂದು ಪಾತ್ರೆಗೆ ನಾನು ತೆಗಿತಾ ಇದ್ದೀನಿ. ಹಾಗೆಯೇ ಅಕ್ಕಿ ಕೂಡ ಈಗ ರುಬ್ಕೊಳ್ಳೋಣ. ಅದೇ ರೀತಿ ನೈಸಾಗಿಯೇ ರುಬ್ಕೋಬೇಕು. ನಿಮಗೊಂದು ಕನ್ಫ್ಯೂಷನ್ ಇರ್ಬೋದು, ನೀವು ರೇಷನ್ ಅಕ್ಕಿ ತಗೊಂಡಾಗ ಈ ರೀತಿ ನೋಡಿ, ಮೇಲ್ಗಡೆ ಒಂದು ಅಕ್ಕಿ ತೇಲ್ತಾ ಇದೆ, ಸ್ವಲ್ಪ ದಪ್ಪ ಕಾಣಿಸ್ತಾ ಇದೆ ನೋಡಿ ಅಕ್ಕಿ. ಇದರಲ್ಲಿ ಬೇಯಿಸಿದ ಅನ್ನ ಹೆಂಗೆ ಕಾಣುತ್ತೆ ನೋಡಿ, ಆ ರೀತಿ ಕಾಣಿಸ್ತಾ ಇರ್ಬೋದು ನಿಮಗೆ. ನೋಡಿ, ಇಲ್ಲಿ ಮಂಡಕ್ಕಿ ಥರ ಕಾಣಿಸ್ತಾ ಇದೆ. ಈ ಅಕ್ಕಿ ನಾನು ಗಂಟೆಗಟ್ಟಲೆ ಆರಿಸ್ತಾ ಇದ್ದೆ, ಪ್ಲಾಸ್ಟಿಕ್ ಅಕ್ಕಿ ಇರಬಹುದು ಅಂತ ಹೇಳಿ ನಾನು ಗಂಟೆಗಟ್ಟಲೆ ಆರಿಸ್ತಾ ಇದ್ದೆ ಇದನ್ನು. ಇದು ಪ್ಲಾಸ್ಟಿಕ್ ಅಕ್ಕಿ ಅಲ್ಲ, ಇದು ಕೇಂದ್ರ ಸರ್ಕಾರವೇ ಸಾರವರ್ಧಿತ ಅಕ್ಕಿಯನ್ನು ಈ ರೇಷನ್ ಅಕ್ಕಿಯಲ್ಲಿ ಹಾಕಿ ಕಳಿಸ್ತಾ ಇದ್ದಾರಂತೆ. ಇದು ಪೌಷ್ಟಿಕಾಂಶವುಳ್ಳ ನಮಗೆ ಆರೋಗ್ಯವನ್ನು ಕೊಡುವಂಥ ಅಕ್ಕಿ. ಇದನ್ನು ನೀವು ಯೂಸ್ ಮಾಡಬಹುದು, ಇದನ್ನು ಆರಿಸುವ ಅವಶ್ಯಕತೆ ಇಲ್ಲ. ನಾನು ವಿಜಯ ಟೈಮ್ಸ್ ನ್ಯೂಸ್ನಲ್ಲಿ ನೋಡಿ ಇದನ್ನು ನಿಮಗೆ ಹೇಳ್ತಾ ಇದ್ದೀನಿ. ಈಗ ಇದರಲ್ಲಿ ನೀರನ್ನು ತೆಗೆದು ನಾವು ರುಬ್ಕೊಳ್ಳೋಣ. ನಿಮಗೆ ಈ ಅಕ್ಕಿ ಕೂಡ ನಿಮಗೆ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಇಲ್ಲಿ ನೀವು ನೋಡ್ಬೋದು, ಎರಡು ಥರ ಅಕ್ಕಿ ಇದೆ. ಇದು ವೈಟ್ ಇದೆ ನೋಡಿ, ಎಕ್ದಮ್ ವೈಟ್. ಈ ಅಕ್ಕಿ ಅದು ಸಾರವರ್ಧಿತ ಅಕ್ಕಿ.
ಈಗ ಅದೇ ರೀತಿ ನಾನು ಈ ಹಿಟ್ಟು ಕೂಡ ರುಬ್ಕೊಂಡಿದ್ದೀನಿ. ನೈಸಾಗಿ ರುಬ್ಕೋಬೇಕು. ನಾವೇನು ಉದ್ದಿನಬೇಳೆ ಹಿಟ್ಟು ರುಬ್ಕೊಂಡಿದ್ವಲ್ಲ ಅದೇ ರೀತಿ ರುಬ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಐದು ನಿಮಿಷನಾದರೂ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು ನೀವು, ಅಂದರೆ ಚೆನ್ನಾಗಿ ಹುದುಗು ಬರುತ್ತೆ ಈ ರೀತಿ ಮಾಡೋದ್ರಿಂದ. ಈಗ ನೀವು ಇಲ್ಲಿ ನೋಡ್ಬೋದು ಯಾವ ರೀತಿಯಾಗಿದೆ ಹಿಟ್ಟು ಅಂತ ಹುದುಗು ಬಂದು. ಈಗ ಇದಕ್ಕೆ ನಾನು ಒಂದು ಚಿಟಿಕೆಯಷ್ಟು ಸೋಡಾ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ರೆ ಸೋಡಾ ಹಾಕ್ಬೋದು, ಇಲ್ಲ ಅಂದರೆ ನೀವು ಇದನ್ನು ಸ್ಕಿಪ್ ಮಾಡಬಹುದು. ಈಗ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಾನಿಲ್ಲಿ thatte idli ಸ್ಟ್ಯಾಂಡ್ ತೊಗೊಂಡಿದ್ದೀನಿ. ನಾಲ್ಕು ಪ್ಲೇಟ್ ಇದೆ ಇದರಲ್ಲಿ. ನಿಮ್ಮ ಹತ್ರ ಇದು ಸ್ಟ್ಯಾಂಡ್ ಇದ್ದರೆ ನೀವು ಇದರಲ್ಲಿ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನೀವು ಒಂದು ಪ್ಲೇಟ್ನಲ್ಲಿನೂ ಇಟ್ಟು ಮಾಡ್ಬೋದು. ಅದನ್ನು ನಾನು ನಿಮಗೆ ಮುಂದೆ ತೋರಿಸ್ತೀನಿ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ತಗೊಳ್ಳೋಣ. ಈಗ ಎಲ್ಲ ಪ್ಲೇಟ್ಗಳಿಗೂ ನಾನು ಎಣ್ಣೆ ಹಚ್ಚಿ ತೊಗೊಂಡಿದ್ದೀನಿ. ಹಾಗೆಯೇ ಈ ಹಿಟ್ಟು ಹಾಕ್ತಾಯಿದ್ದೀನಿ. ಎರಡು ಅಥವಾ ಎರಡು ಅರ್ಧ ಚಮಚದಷ್ಟು ನಾನಿಲ್ಲಿ ಹಿಟ್ಟು ಹಾಕಿದ್ದಿ ಹಾಕಿದ್ದೀನಿ. ಒಂದು ಇದು ಏನಂದರೆ ಒಂದು ಮುಕ್ಕಾಲು ಭಾಗದಷ್ಟು ನೀವು ಹಿಟ್ಟು ಹಾಕ್ಕೊಳ್ಳಿ, ಪೂರ್ತಿ ತುಂಬಲಿಕ್ಕೆ ಹೋಗಬೇಡಿ. ಮುಕ್ಕಾಲು ಭಾಗ ಅಥವಾ ಅರ್ಧ ಭಾಗ ಅಷ್ಟೇ ಹಾಕಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಎಲ್ಲರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈಗ ನಾನಿಲ್ಲಿ ಒಂದು idli ಪಾತ್ರೆ ಇಟ್ಟಿದ್ದೀನಿ. ನೀರಿನಲ್ಲಿ ನಾನು ಒಂದು ನಿಂಬೆಹಣ್ಣಿನ ಪೀಸನ್ನು ಹಾಕಿದ್ದೀನಿ. ಇದು ಯಾಕಂದರೆ ನಮ್ಮ ಪಾತ್ರೆ ಕಪ್ಪಾಗಲ್ಲ. ಇದೊಂದು ಟಿಪ್ಸ್ ನೀವು ನೆನಪಿಟ್ಕೊಳ್ಳಿ. ನೋಡಿ ನನ್ನ ಪಾತ್ರೆ ಎಷ್ಟು ಕ್ಲೀನಾಗಿದೆ ಅಂಥೇಳಿ. ಇಲ್ಲಾಂದರೆ ಹಾಗೆ ನಾವು ಇಟ್ಟು ಕು ನೀರು ಕುದಿಸಿದರೆ ಅದು ಕಪ್ಪಾಗಿ ಬಿಡುತ್ತೆ ಪಾತ್ರೆ, ಎಷ್ಟೇ ತಿಕ್ಕಿದ್ರೂ ಕ್ಲೀನ್ ಆಗಲ್ಲ. ಈಗ ಇದರಿಂದ ಹತ್ತರಿಂದ ಹನ್ನೆರಡು ನಿಮಿಷ ಬೇಯಿಸ್ಕೊಳ್ಳಿ. ಇವಾಗ ಇಲ್ಲಿ ಹನ್ನೆರಡು ನಿಮಿಷ ಆಗಿದೆ. ಈಗ ನಾನಿಲ್ಲಿ ನಿಮಗೆ ಇನ್ನೊಂದು ಟಿಪ್ಸ್ ಹೇಳ್ತಾ ಇದ್ದೀನಿ. ಬಿಸಿ ಬಿಸಿ ಇರಬೇಕಾದ್ರೆ ಇದು idli ತೆಗಿಲಿಕ್ಕೆ ಆಗಲ್ಲ, ಅದಕ್ಕೋಸ್ಕರ ತಣ್ಣಗಾಗೋವರೆಗೂ ನಾವು ಕಾಯಬೇಕು. ಅದಕ್ಕೋಸ್ಕರ ಏನು ಮಾಡಬೇಕು, ಒಂದು ಪರಾತ್ ಅಥವಾ ಒಂದು ತಟ್ಟೆಯಲ್ಲಿ ನೀರು ತಗೊಳ್ಳಿ. ಆ ನೀರಿನಲ್ಲಿ ಪ್ಲೇಟ್ಗಳನ್ನು ಇಡಿ. ಇಲ್ಲಿ ನಾನು ನೀರು ತೊಗೊಂಡಿದ್ದೀನಿ ನೋಡಿ. ಈ ನೀರಿನಲ್ಲಿ ಪ್ಲೇಟ್ಗಳನ್ನು ಇಟ್ಟರೆ ಬೇಗ ತಣ್ಣಗಾಗತ್ತೆ. ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ, ಆಫೀಸ್ಗೆ ಹೋಗೋರು ಇರ್ತಾರೆ, ಅವರಿಗೆಲ್ಲ ಟಿಫಿನ್ ಕೊಡಬೇಕಾಗತ್ತೆ ನಾವು. ಅಂಥ ಟೈಮಲ್ಲಿ ಬೇಗ ಕೆಲಸ ಆಗತ್ತೆ. ಈಗ ನೋಡಿ ಇಲ್ಲಿ idli ಸುಲಭವಾಗಿ ನಾವು ತೆಗಿಬೋದು. ಇವಾಗ ಎಷ್ಟು ಫ್ಲಫಿಯಾಗಿ ಚೆನ್ನಾಗಿ idli ಆಗಿದೆ ನೋಡಿ. ರುಚಿ ಕೂಡ ಅಷ್ಟೇ ಚೆನ್ನಾಗಿದೆ. ನೀವು ಇದನ್ನು idli ಪೌಡರ್ ಅಥವಾ ಗನ್ ಪೌಡರ್ ಅಂತಾರೆ ನೋಡಿ, ಅದರ ಜೊತೆಗೆ ತುಪ್ಪ ಹಾಕ್ಕೊಂಡು ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈ ಪೌಡರ್ ರೆಸಿಪಿ ನಿಮಗೆ ಬೇಕು ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ, ನೀವು ಅಲ್ಲಿ ಹೋಗಿ ನೋಡಬಹುದು. ನೋಡಿ ಎಷ್ಟು ಸಾಫ್ಟಾಗಿದೆ idli.
ಈ ರೆಸಿಪಿಯನ್ನು ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಮತ್ತು ಹೇಗಿದೆ ಅಂತ ಕಮೆಂಟ್ ಮಾಡಿ. ದಯವಿಟ್ಟು ಎಲ್ಲರೂ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡೋದ್ರಿಂದ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮತ್ತು ಲೈಕ್ ಮಾಡೋದ್ರಿಂದ ನಮಗೂ ಒಳ್ಳೆ ಒಳ್ಳೆ ನಾವು ವಿಡಿಯೋಗಳನ್ನು ಮಾಡಿ ಹಾಕ್ಬೋದು, ನಮಗೂ ಒಂದು ಉತ್ಸಾಹ ಬರುತ್ತೆ. ಎಲ್ಲರಿಗೂ ಧನ್ಯವಾದಗಳು.